ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. ತುಂಬ ಜನ ಯೂಟ್ಯೂಬಲ್ಲಿ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿರ್ತೀರ. ಸೊ ನೀವು ಅಂದ್ಕೊಂಡಂಗೆ ಆದಷ್ಟು ಬೇಗ ನೀವು ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋಕೆ ಆಗ್ತಾರಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ನೀವು ಬೇಗ ಯೂಟ್ಯೂಬಲ್ಲಿ ವಾಚ್ ಟೈಮ್ನ ಹೇಗೆ ಕಂಪ್ಲೀಟ್ ಮಾಡೋದು ಅಂತ. ನಾನು ಹೇಳೋ ಟಿಪ್ಸನ್ನು ನೀವು ಫಾಲೋ ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ನೀವು ವಾಚ್ ಟೈಮ್ನ ಬೇಗ ಕಂಪ್ಲೀಟ್ ಮಾಡ್ಬೋದು ಗೈಸ್. ಸೊ ಅದೇನು ಟಿಪ್ಸು ಅಂತ ನಾವು ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಬಗ್ಗೆ ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ ಗೈಸ್. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ನೀವು ಯೂಟ್ಯೂಬಲ್ಲಿ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಬೇಕು ಅಂತಂದರೆ ನೀವು ಏನು ಮಾಡಬೇಕು ಅನ್ನೋದನ್ನು ಇವಾಗ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನಾವು ಯೂಟ್ಯೂಬಲ್ಲಿ ವಾಚ್ ಟೈಮ್ನ ನಾವು ಕಂಪ್ಲೀಟ್ ಮಾಡಬೇಕು ಅಂತಂದರೆ ಸೊ ನಾವು ಕೆಲವೊಂದಷ್ಟು ಡಿಸಿಷನ್ಸ್ಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ, ಆಯಿತಾ? ಸೊ ಯೂಟ್ಯೂಬ್ ವಾಚ್ ಟೈಮ್ನ ನೀವು ಮಾಡಬೇಕು ಅಂತಂದರೆ ಸೊ ನೀವು ಫಸ್ಟು ಮಾಡಬೇಕಾಗಿರುವಂಥ ಒಂದು ಕೆಲಸ ಏನಪ್ಪ ಅಂತಂದರೆ, ನೀವು ಒಂದು ಚಾನಲ್ನ ಕ್ರಿಯೇಟ್ ಮಾಡಿರ್ತೀರ, ಆ ಒಂದು ಚಾನಲಲ್ಲಿ ವೀಡಿಯೋಸ್ಗಳಾಗ್ತಾ ಇರ್ತೀರ. ಕೆಲವರು ಕುಕ್ಕಿಂಗ್ ಚಾನಲ್ ಕ್ರಿಯೇಟ್ ಮಾಡಿರ್ತೀರ, ಕೆಲವರು ಟೆಕ್ ಚಾನಲ್ಲು, ಈ ಥರ ಒಂದೊಂದು ಕ್ಯಾಟಗರಿ ಡಿಫ್ ಡಿಫ್ರೆಂಟ್ ಚಾನಲ್ಸ್ಗಳನ್ನ ಕ್ರಿಯೇಟ್ ಮಾಡಿರ್ತೀರ. ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಅದೇನಾಗುತ್ತೆ ಆಗಲಿ, ಆಯಿತಾ? ನೀವು ಏನು ಮಾಡಿ ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ವ್ಲಾಗ್ಸ್ ಹಾಕೋಕ್ಕೆ ಶುರು ಮಾಡಿಬಿಡಿ, ಆಯಿತಾ? ಯಾಕೆ ವ್ಲಾಗ್ಸ್ ಹಾಕಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ ಇದರಿಂದ ನೀವು ವಾಚ್ ಟೈಮ್ನ ಕಣ್ಣು ಮುಚ್ಕೊಂಡು ಕಂಪ್ಲೀಟ್ ಮಾಡ್ಬೋದು. ನೋಡಿ, ಇವಾಗ ನಾನು ನಿಮಗೆ ಟಿಪ್ಸ್ ಕೊಡ್ತೀನಿ. ನೋಡಿ, ಈಗ ನಾನು ಯೂಟ್ಯೂಬ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ನಾನು ಸಿ ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟು ನಾನು ಯೂಟ್ಯೂಬ್ ಬಗ್ಗೆ ಏನು ವಿಡಿಯೋ ಮಾಡ್ತೀನಿ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೆಂಗೆ, ಯೂಟ್ಯೂಬಲ್ಲಿ ದುಡ್ಡು ಮಾಡೋದು ಹೆಂಗೆ, ಆಯಿತಾ? ಸೊ ಈ ಥರ ನಾನು ಮಾಡ್ತಾ ಇರ್ತೀನಿ ವೀಡಿಯೋಸ್ಗಳನ್ನ. ಇದನ್ನು ನಾನು ಎಷ್ಟೊತ್ತು ಮಾಡ್ಬೋದು ಮ್ಯಾಕ್ಸಿಮಮ್ ಅಂತಂದರೆ ಐದು ನಿಮಿಷ ಆಯಿತು ಬಿಡಿ, ಹತ್ತು ನಿಮಿಷ ಮಾಡ್ಬೋದು, ಆಯಿತಾ? ಇದಕ್ಕಿಂತ ನಾನು ಜಾಸ್ತಿ ಹೋಗೋಕ್ಕಾಗಲ್ಲ, ಎಲ್ಲೋ ರೇರು. ಕೆಲವೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೆಂಗೆ, ಆ ಆ ವೀಡಿಯೋಸ್ಗಳಿಗೆ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹೋಗ್ಬಹುದೇನೋ ಅಲ್ವಾ? ಬಟ್ ನೀವು ವ್ಲಾಗ್ಸ್ ಅಂತ ಮಾಡ್ತು ಅಂತಂದರೆ ನಿಮಗೆ ಟೈಮು ಲೆಕ್ಕನೇ ಇಲ್ಲ. ಅರ್ಧ ಗಂಟೆ ಅರ್ಧ ಗಂಟೆ ವ್ಲಾಗ್ ಮಾಡ್ಬೋದು ಇವಾಗ. ಅರ್ಧ ಗಂಟೆ ಏನು, ಮುಕ್ಕಾಲು ಗಂಟೆ, ಒನ್ ಅವರು, ಎರಡು ಅವರು ಒಂದು ಪ್ಲೇಸ್ಗೆ ನೀವು ಹೋಗ್ಬಿಟ್ಟು ನೀವು ಎಕ್ಸ್ಪ್ಲೋರ್ ಮಾಡ್ತೀರಾ ಅಂತಂದರೆ ಟೈಮೇ ಸಾಕಾಗಲ್ಲ ಲಿಟ್ರಲಿ. ನೀವು ವೀಡಿಯೋ ಎಡಿಟ್ ಮಾಡೋಕ್ಕೆ ನಿಮ್ಗೆ ತಲೆ ಸುತ್ತು ಬಿಡುತ್ತೆ ಅಲ್ವಾ? ಬಟ್ ನೀವು ಅಲ್ಲಿಗೆ ನೀವು ಏನು ಮಾಡ್ದಂಗೆ ಆಗುತ್ತೆ, ನೀವು ಜಾಸ್ತಿ ಹೊತ್ತು ಒಂದು ವೀಡಿಯೋ ಮಾಡ್ದಂಗೆ ಆಗುತ್ತೆ. ಆ ವಿಡಿಯೋನ ನೀವು ನಿಮ್ಮ ಚಾನಲಲ್ಲಿ ಹಾಕ್ತು ಅಂತಂದರೆ, ಈಗ ನೀವು ಯಾವುದೋ ಒಂದು ಪ್ಲೇಸ್ಗೆ ಹೋಗಿರ್ತೀರ, ಯಾವುದೋ ಒಂದು ಟೂರಿಸ್ಟ್ ಪ್ಲೇಸ್ಗೆ ಹೋಗಿರ್ತೀರ, ಮೈಸೂರಿಗೆ ಬರ್ತೀರಾ ಅಂದ್ಕೊಳ್ಳಿ, ನಮ್ಮೂರು ಸೈಡೆ ಮೈಸೂರಿಗೆ ಬಂದಾಗ ಝೂ ಅಂತೆ, ಅದಂತೆ, ಇದಂತೆ, ಅರಮನೆ ಅಂತೆ ಎಲ್ಲ ಇರುತ್ತೆ, ಎಲ್ಲ ವ್ಲಾಗ್ ಮಾಡಿರ್ತೀರ. ಝೂ ತೋರ್ಸೋಕ್ಕೆ ನಿಮಗೆ ಟೈಮು ಸಿಕ್ಕಾಪಟ್ಟೆ ವೀಡಿಯೋ ಮಾಡಿರ್ತೀರ. ಅದನ್ನು ನೀವು ಅಪ್ಲೋಡ್ ಮಾಡಿದ್ರೆ ನಿಮ್ಮ ಚಾನಲಲ್ಲಿ ಅದು ಲೈಫ್ ಲಾಂಗ್ ಓಡುತ್ತೆ.
ಏನು ಹೇಳಿ, ಲೈಫ್ ಲಾಂಗ್ ಓಡುತ್ತೆ. ಇಂಥವನ್ನೆಲ್ಲ ನೀವು ಬಿಡಬಾರ್ದು, ಆಯಿತಾ? ಸೊ ಯಾವ ವೀಡಿಯೋಸ್ಗಳು ಲೈಫ್ ಲಾಂಗ್ ಓಡುತ್ತೆ ಅಂಥವನ್ನ ನೀವು ಬಿಡಬಾರ್ದು. ಈಗ ನಾನು ಸಿಮ್ ಹಾಕಿ ತೆಗೆಯೋದಂಗೆ ಅಂತ ವೀಡಿಯೋ ಮಾಡಿದ್ರೆ ಇವತ್ತು ಓಡದೇ ಇರ್ಬೋದು ಆ ವೀಡಿಯೋ, ಬಟ್ ಒಂದಲ್ಲ ಒಂದಿನ ಓಡುತ್ತೆ. ಯಾಕೆ ಹೇಳಿ? ಹುಡುಕ್ತಾರೆ ಜನ, ಹುಡುಕ್ತಾರೆ ಗಾಯ್ಸ್, ಲಿಟ್ರಲಿ ಹುಡುಕ್ತಾರೆ ಹುಡುಕ್ತಾರೆ ಜನಕ್ಕೆ ಬೇಕಾಗಿರುತ್ತೆ ಅದು ಲೈಫ್ ಲಾಂಗ್ ಕಾನ್ಸೆಪ್ಟ್ ಅದು, ಆಯಿತಾ? ಅದು ನಿಮಗೆ ಲೈಫ್ ಲಾಂಗ್ ವ್ಯೂಸ್ ಕೊಟ್ಟೆ ಕೊಡುತ್ತೆ. ಇವತ್ತು ಕೊಡದೇ ಇರ್ಬೋದು, ಬಟ್ ಕೊಟ್ಟೆ ಕೊಡುತ್ತೆ. ಹಂಗೆ ನೀವು ವ್ಲಾಗ್ಸನ್ನ ನೀವು ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತು ಅಂತಂದರೆ ಆ ಒಂದು ಪ್ಲೇಸ್ಗೆ ಯಾರಾದರೂ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ ಫಸ್ಟು ಸರ್ಚ್ ಮಾಡ್ತಾರೆ. ನಿಮ್ಮ ವೀಡಿಯೋ ಬರ್ದೇ ಇರ್ಬೋದು, ಯಾರ್ದೋ ಫುಲ್ಲು ಜಾಸ್ತಿ ವ್ಯೂಸ್ ಬಂದಿರೋದು ಬರ್ಬೋದು, ಬಟ್ ಅದಾದಮೇಲೆ ಅದ್ರ ವೀಡಿಯೋ ಕೆಳಗಡೆ ಸಜೆಸ್ಟ್ ತೋರಿಸುತ್ತೆ. ಆವಾಗ ನಿಮಗೆ ಆ ಒಂದು ವೀಡಿಯೋ ಅವ್ರಿಗೆ ಸಜೆಸ್ಟ್ ಆಗೋದ್ರಿಂದ ನಿಮ್ಮ ಚಾನಲ್ ನೋಡ್ತಾರೆ, ನಿಮ್ಮ ವೀಡಿಯೋಸ್ ನೋಡ್ತಾರೆ, ತುಂಬ ಹೊತ್ತು ನೋಡ್ತಾರೆ. ನೀವು ತುಂಬ ಹೊತ್ತು ಮಾಡಿರ್ತೀರಲ್ಲ, ಅರ್ಧ ಗಂಟೆ. ಮೈಸೂರಿಗೆ ಹೋಗ್ಬೇಕು ಅಂದರೆ ನೋಡ್ತಾರೆ. ಓ ಏನು ಅದು ನೋಡಿದ್ರೆ ಮೈಸೂರಿಗೆ ಹೋಗೋದ ಅಂತ ಕೇಳಬೇಡಿ, ಹಂಗಲ್ಲ. ಈಗ ನಮ್ಗೆ ಗೊತ್ತಿರೋ ಪ್ಲೇಸ್ನೇ ವೀಡಿಯೋ ಮಾಡಾಕಿದ್ರು ಕೂಡ ಅದನ್ನು ನೋಡಬೇಕು ಅಂತ ಆಸೆ ಇರುತ್ತೆ. ಇವ್ರು ಹೆಂಗೆ ತೋರಿಸವ್ರೆ, ಏನೇನು ತೋರಿಸವ್ರೆ, ನಮ್ಮೂರ್ದು ಏನೇನು ತೋರಿಸವ್ರೆ ಅಂತ ನೋಡಬೇಕು ಅಂತ ಆಸೆ ಇರುತ್ತೆ. ಇದರಿಂದ ನಿಮ್ಮ ಒಂದು ನಿಮ್ಮ ಒಂದು ಚಾನಲಲ್ಲಿ ವಾಚ್ ಟೈಮ್ ಕಂಪ್ಲೀಟ್ ಆಗಿಬಿಡುತ್ತೆ ನಿಮಗೆ ಗೊತ್ತಾಗ್ದಂಗೆ, ಆಯಿತಾ? ಸೊ ಹಾಗಾಗಿ ವ್ಲಾಗ್ಸನ್ನು ಒಂದಷ್ಟು ಹಾಕಿ, ಆಯಿತಾ? ಒಂದಷ್ಟು ಹಾಕಿ ಎಕ್ಸ್ಪೆರಿಮೆಂಟ್ ಮಾಡಿಬಿಡಿ, ಖಂಡಿತವಾಗ್ಲೂ ಕ್ಲಿಕ್ ಆಗುತ್ತೆ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಓಕೆ, ಸೊ ಇದು ನಾನು ನಿಮಗೆ ಫಸ್ಟ್ ಒನ್ನು ಟಿಪ್ಸ್ ಕೊಡುವಂಥದ್ದು. ಇನ್ನು ಸೆಕೆಂಡ್ ಒನ್ನಿಗೆ ಬರೋದಾದರೆ, ನೀವು ಯೂಟ್ಯೂಬಲ್ಲಿ ಸ್ಟಾರ್ಟಿಂಗ್ ನೀವು ಚಾನಲ್ ಕ್ರಿಯೇಟ್ ಮಾಡಿದಾಗ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಕೊರತೆ ಇರುತ್ತೆ ಅಲ್ವಾ? ಸೊ ನೀವು ಏನು ಮಾಡಿದ್ರು ಕೂಡ ನಿಮ್ಮ ವೀಡಿಯೋಸ್ ನೋಡ್ತಾರಲ್ಲ. ಹಾಗಾಗಿ ನೀವು ಫಸ್ಟು ಒಂದು ಕೆಲಸ ಮಾಡಿಬಿಡಿ, ಏನು ಗೊತ್ತಾ, ನೀವು ಯೂಟ್ಯೂಬಲ್ಲಿ ಲೈವ್ ಬಂದ್ಬಿಡಿ, ಆಯಿತಾ? ಯೂಟ್ಯೂಬಲ್ಲಿ ಲೈವ್ ಬರ್ಬೇಕು. ನೀವು ಲೈವ್ ಬರೋಕ್ಕೆ ಮುಂಚೆ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿರ್ತಾರೆ ನೋಡಿ, ಒಂದು ಐದು ಹತ್ತು ಜನ, ಆಯಿತಾ? ನಿಮ್ಗೆ ಎಷ್ಟಾದರೂ ಕರೀರಿ, ಒಂದು ಐದು ಹತ್ತು ಜನ ಮಿನಿಮಮ್ ಒಂದು ಐದು ಹತ್ತು ಜನನ ನೀವು ಇನ್ವೈಟ್ ಮಾಡಿ, ನಾನು ಈ ಥರ ಲೈವ್ ಬರ್ತೀನಿ ಬಾಗುರು ಅಂತ ಅಂದ್ಬಿಟ್ಟು. ಸೊ ಲಿಂಕನ್ನ ಅವ್ರಿಗೆ ಶೇರ್ ಮಾಡಿ ಲೈವ್ದು. ಸೊ ಶೇರ್ ಮಾಡಿದಾಗ ಆ ಒಂದು ಐದು ಜನ ಫ್ರೆಂಡ್ಸು ನಿಮ್ಮ ಲೈವನ್ನು ಜಸ್ಟ್ ಫೈವ್ ಮಿನಿಟ್ಸ್ ನೋಡ್ತು ಅಂತಂದರೆ ನಿಮಗೆ ವಾಚ್ ಟೈಮು ಡಬ್ ಡಬಲ್ ಆಗ್ತಾ ಇರುತ್ತೆ, ಆಯಿತಾ? ಅಂದರೆ ಲೈವ್ ಸ್ಟ್ರೀಮಲ್ಲಿ ನಿಮಗೆ ಸಿಗೋ ವಾಚ್ ಟೈಮ್ ಇದೆ ನೋಡಿ, ಅದು ನೀವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ. ಒಂದು ಅರ್ಧ ಗಂಟೆ ಕುತ್ಕೊಂಡು ನೀವು ಲೈವಲ್ಲಿ ಮಾತಾಡ್ಬಿಟ್ಟು ಒಂದು ಐವತ್ತರವತ್ತು ಜನ ನೋಡ್ಬಿಟ್ಟಿದ್ರೆ ನಿಮಗೆ ಅವರ್ಸ್ ಗಟ್ಟಲೆ ವಾಚ್ ಟೈಮ್ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ, ಆಯಿತಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳುವಂಥದ್ದು ಏನು ಅಂತಂದರೆ, ಯೂಟ್ಯೂಬಲ್ಲಿ ನೀವು ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅಂತಂದರೆ ನಿಮ್ಮ ಚಾನಲಲ್ಲಿ ಲೈವಿಗೆ ಬನ್ನಿ. ಲೈವಿಗೆ ಬರೋದು ಮುಖ್ಯ ಅಲ್ಲ, ಲೈವಿಗೆ ಬಂದಮೇಲೆ ಯಾರು ಬರ್ತಾರೆ, ಎಷ್ಟು ಜನ ಜಾಯ್ನ್ ಆಯ್ತಾರೆ ಅನ್ನೋದು ತುಂಬ ಮುಖ್ಯ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅಂದರೆ. ನಾನು ಅದಕ್ಕೆ ಹೇಳಿದ್ದು, ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ ಸ್ಟಾರ್ಟಿಂಗ್ ಡೇಸಲ್ಲಿ ಇರಲ್ಲ, ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಇನ್ವೈಟ್ ಮಾಡಿ ಲೈವಿಗೆ ಬಂದು ಜಾಯ್ನ್ ಆಗು ಮಗ, ಮಾತಾಡು ಮಗ, ಟೈಮ್ ಪಾಸ್ ಮಾಡು ಮಗ, ಫೋನ್ ಮಾಡೋ ಮಾತಾಡಲ್ವಾ, ಅಲ್ಲಿ ಬಂದು ಮಾತಾಡು ಅಂತ ಸುಮ್ಮನೆ ತಮಾಷೆಗೆ ಹೇಳಿದ್ದು. ಆ ಥರ ಟ್ರೈ ಮಾಡಿ, ಆಯಿತಾ? ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ. ಈಗ ನ್ಯೂ ಇಯರ್ ಇರ್ತಾರೆ ಗೊತ್ತಾ, ಇನ್ನೊಂದು ಟ್ವೆಂಟಿ ಅವರ್ಸು ಟೆನ್ ಅವರ್ಸು ಅಂಥವ್ರಿಗೆ ಆಗ್ತಾನೇ ಇರಲ್ಲ, ಕಷ್ಟಪಡ್ತಾ ಇರ್ತಾರೆ. ಅಂಥವ್ರಿಗೆ ಹಿಂಗೆ ಟ್ರೈ ಮಾಡಿ ಕಂಪ್ಲೀಟ್ ಮಾಡ್ಕೋಬೋದು ಶಿಸ್ತಾಗಿ, ಆಯಿತಾ? ಇದನ್ನು ಫೋಕಸ್ ಮಾಡಿ ಗೈಸ್. ನೆಕ್ಸ್ಟು ಟಿಪ್ಪು, ಮೂರನೇ ಟಿಪ್ಗೆ ಹೋಗೋಣ ಬನ್ನಿ. ತ್ರೀ ಮೂರನೇದೇನಪ್ಪ ಅಂತಂದರೆ, ಫೇಸು ಫೇಸ್ ತೋರಿಸ್ಬಿಟ್ರೆ ನೀವು ಯೂಟ್ಯೂಬಲ್ಲಿ ನಿಮ್ಮ ಚಾನಲ್ಗೆ ವಾಚ್ ಟೈಮ್ ಹೆಂಗೆ ಬರುತ್ತೆ ಅಂತಂದರೆ ಸಖತ್ತಾಗಿ ಬರುತ್ತೆ, ಆಯಿತಾ? ಸೊ ನಿಮ್ಮ ವೀಡಿಯೋಸ್ನ ತುಂಬ ಹೊತ್ತು ನೋಡೋದು ನೀವು ಯಾವಾಗ ಫೇಸನ್ನು ತೋರಿಸಿರ್ತಾರೆ, ಯಾಕೆ ಅಂತಂದರೆ ಒಂದು ಟ್ರಸ್ಟ್ ಬೆಳೆಯುತ್ತೆ, ಆಯಿತಾ? ಸೊ ಒಂದು ವ್ಯಕ್ತಿ ವೀಡಿಯೋ ನೀವು ನೋಡ್ತೀರಾ ಅಂತಂದರೆ ಅವನು ಪ್ರೆಸೆಂಟ್ ಆಗಿತ್ತು ಅಂತಂದರೆ ವೀಡಿಯೋದಲ್ಲಿ ನಿಮ್ಗೆ ಅವ್ರ ಮೇಲೆ ಟ್ರಸ್ಟ್ ಬರುತ್ತೆ, ಆಯಿತಾ? ಈಗ ನಾನು ಏನಾದ್ರು ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತಂದರೆ ನೀವು ಇನ್ಸ್ಟಾಲ್ ಮಾಡ್ಕೊಳ್ತೀರಾ, ಯಾಕೆ ಅಂತಂದರೆ ನಾನು ಫೇಸ್ ತೋರಿಸ್ ಮಾಡ್ತಾಯಿದ್ದೀನಿ, ಸೊ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟಿರ್ತೀರ ನೀವು, ಅಲ್ವಾ? ಆ ಥರ, ಆಯಿತಾ? ಕೆಲವರು ಫೇಸ್ ತೋರಿಸು ಕೂಡ ಮಿಸ್ಯೂಸ್ ಮಾಡ್ಕೋಬೋದು, ಬಟ್ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಎಲ್ಲರೂ ಕೂಡ ಫೇಸ್ ತೋರಿಸ್ಬಿಟ್ಟು ಒಂದು ಒಳ್ಳೆ ಕೆಲಸಗಳನ್ನೇ ಮಾಡ್ ಮಾಡುವಂಥದ್ದು. ಸೊ ಹಾಗಾಗಿ ನಿಮ್ಮ ಫೇಸ್ ತೋರಿಸಿದಾಗ ಇಂಟ್ರೆಸ್ಟ್ ಬೆಳೆಯುತ್ತೆ, ಆಮೇಲೆ ನೀವು ಅವ್ರ ವೀಡಿಯೋ ನೋಡ್ತೀರಾ ತುಂಬ ಹೊತ್ತು, ಆಯಿತಾ? ಸೊ ತುಂಬ ಹೊತ್ತು ನೋಡ್ತಾರೆ. ಫೇಸ್ ಏನಾದರೂ ನೀವು ತೋರಿಸಿದ್ದೀರಾ ಅಂತಂದರೆ, ನೀವು ಫೇಸ್ ತೋರಿಸಿಲ್ಲ ಅಂದರೆ ಸ್ಕಿಪ್ ಸ್ಕಿಪ್ ಮಾಡ್ಕೊಂಡು ನೋಡ್ತಾರೆ, ಫಾಸ್ಟ್ ಮೋಡಲ್ಲಿ ನೋಡ್ತಾರೆ, ಈ ಥರ ಎಲ್ಲ ನೋಡ್ತಾರೆ. ಗಂಡೈಕ್ಳದು ಒಂಥರ, ಹೆಣ್ಣೈಕ್ಳಿಗೆ ಇನ್ನೊಂಥರ, ಆಯಿತಾ? ಸಿಕ್ಕಾಪಟ್ಟೆ, ಆಯಿತಾ? ಈ ಹೆಣ್ಣೈಕ್ಳು ಯಾರು ಒಂದಷ್ಟು ಫೇಸ್ ತೋರಿಸ್ಬಿಟ್ಟು ವೀಡಿಯೋಸ್ ಮಾಡ್ತು ಅಂತಂದರೆ ಅವ್ರ ವೀಡಿಯೋನ ಇನ್ನೂ ತುಂಬ ಹೊತ್ತು ನೋಡ್ತಾರೆ, ಆಯಿತಾ? ಹೆಣ್ಣೈಕ್ಳಿಗೆ ಅದೊಂದು ಪ್ಲಸ್ ಪಾಯಿಂಟು, ಆಯಿತಾ? ಸೊ ಫೇಸ್ ತೋರಿಸಿ ವೀಡಿಯೋ ಮಾಡಿ. ನಾನು ಹೇಳೋದೇನು ಗೊತ್ತಾ, ಸೊ ಏನೋ ನೋಡಬೇಕು ನೋಡಬೇಕು ಅಂತ ನೋಡಬೇಡಿ, ಆಯಿತಾ? ಏನಾದರೂ ಎಲ್ಪ್ ಆದರೆ ಮಾತ್ರ ಸೊ ನೋಡುವಂಥದ್ದು. ಈ ಥರದನ್ನು ನೀವು ಅಳವಡಿಸ್ಕೊಳ್ಬೇಕಾಗುತ್ತೆ. ಎಲ್ಲ ಹೆಣ್ಣೈಕ್ಳದ್ದು ವೀಡಿಯೋ ನೋಡ್ಕೊಂಡು ಕುತ್ಕಮ್ಮ ಹಿಂಗೆ, ಅದ್ಯಾವ ಥರ ಸುಮಾನ, ಹಂಗಲ್ಲ. ಸೊ ಯಾರು ಕರೆಕ್ಟಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಒಳ್ಳೆ ಇದು ಏನಂತೀರ, ಒಂದು ಒಳ್ಳೆ ರೆಸ್ಪೆಕ್ಟ್ಫುಲ್ಲಾಗಿ ವೀಡಿಯೋಸ್ ಮಾಡ್ತಾರೆ, ಆಮೇಲೆ ಎಲ್ಪ್ ಆಗುವಂಥ ಕಂಟೆಂಟ್ ಮಾಡ್ತಾರೆ, ಅಂಥವ್ರು ನೋಡಿ, ಅಂಥವ್ರು ಸಪೋರ್ಟ್ ಮಾಡಿ. ಅರ್ಧ ಗಂಟೆ ಅಲ್ಲ, ಒನ್ ಅವರ್ ನೋಡಿ ತಪ್ಪಿಲ್ಲ, ಆಯಿತಾ? ಸೊ ಅಂಥ ಅಂತ ಅಂಥದ್ದನ್ನು ನೀವು ಸಪೋರ್ಟ್ ಮಾಡಬೇಕು. ಇಲ್ಲೇನು ಈ ತಡಿ ಹುಡುಗಿ ಹೆಂಗವಳು ನೋಡುವ, ಏಯ್ ತಡಿ ಹುಡುಗಿ ಹೆಂಗವಳೆ, ಈ ಹುಡುಗ ಹೆಂಗವ್ ನೋಡುವ, ಹಂಗಲ್ಲ, ಆಯಿತಾ? ಅದು ಬೇಡ. ಅದು ಅಯ್ಯೋ ಹಂಗೆ ನೋಡಬೇಕು ಅಂದರೆ ಕುತ್ಕೊಳ್ಳಿ ಹೋಗಿ ಬಸ್ ಸ್ಟ್ಯಾಂಡ್ಗೆ, ಏನು ದಿನ ಬರ್ತಾರೆ ಹೆಣ್ಣೈಕ್ಳುಗಳು ಒಯ್ತಾ ಇರ್ತಾರೆ, ಲೈವಾಗೆ ನೋಡ್ಬೋದು, ಏನು ಇಂಟರ್ನೆಟೇ ಬೇಕಾಗಿಲ್ಲ ಅದಕ್ಕೆ. ಇದು ಕತೆ ಮೂರನೇದು. ನಾಲ್ಕನೇದಕ್ಕೆ ಬರ್ತೀನಿ ಬರ್ರಿ ಅತ್ತಾಗೆ, ಸುಮ್ಮನೆ ಹೆಚ್ಚಿಗೆ ಮಾತಾಡೋದು ಬೇಡ, ನಾವು ಗೊತ್ತಲ್ಲ ಲೋಕಲ್. ಸೊ ನಾಲ್ಕನೇ ಟಿಪ್ಸ್ಗೆ ಹೋಗ್ತೀನಿ. ಲೈಕ್ ಮಾಡಿಲ್ಲ, ಲೈಕ್ ಮಾಡದೆ ನೋಡ್ತಾರೋರು ಇವಾಗ ಲೈಕ್ ಮಾಡಿರಿ ಪಟ್ ಪಟ್ನೆ, ಎಲ್ಪ್ ಆಯ್ತೈತೆ ಅಂತಂದರೆ. ನಾಲ್ಕನೇದು ಏನು ಗೊತ್ತಾ ಗಾಯ್ಸ್, ಆದಷ್ಟು ಲಾಂಗ್ ವೀಡಿಯೋಸ್ಗಳು ಮಾಡಿ ಯೂಟ್ಯೂಬಲ್ಲಿ. ನೀವು ಎಷ್ಟು ಲಾಂಗ್ ಮಾಡ್ತೀರೋ ಅಷ್ಟು ನಿಮಗೆ ವಾಚ್ ಟೈಮು ಟಕ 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 ಅಂತ ಕಿತ್ಕೊಂಡು ಹೋಯ್ತದೆ. ನೀವು ಲಾಂಗ್ ವೀಡಿಯೋಸ್ಗಳನ್ನ ನೀವು ಮಾಡಿಲ್ಲ ಅಂತಂದರೆ ನಿಮಗೆ ವಾಚ್ ಟೈಮ್ ನೀವು ಕಂಪ್ಲೀಟ್ ಮಾಡೋದು ಕಷ್ಟ ಆಗುತ್ತೆ. ಮ್ಯಾಕ್ಸಿಮಮ್ ನೀವು ಒಂದು ಏಯ್ಟ್ ಮಿನಿಟ್ಸ್ ನೈನ್ ಮಿನಿಟ್ಸ್ ಈ ಥರ ಮಾಡ್ತು ಅಂತಂದರೆ ಆ ವಿಡಿಯೋನ ನೀವು ತುಂಬ ಇಂಟ್ರೆಸ್ಟಿಂಗಾಗಿ ಮಾಡಿದ್ದೀರಾ ಅಂತಂದರೆ ತುಂಬ ಹೊತ್ತು ನೋಡ್ತಾರೆ, ಅದರಿಂದ ನಿಮ್ಗೆ ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ. ಸೊ ಸಿಂಪಲಾಗಿ ಹೇಳಬೇಕು ಅಂತಂದರೆ ಲಾಂಗ್ ವೀಡಿಯೋಸ್ ನೀವು ಮಾಡಿದ್ರೆ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ, ಆಯಿತಾ? ಸೊ ಈಗ ನಾನು ಏನು ಹೇಳಿದೆ ಇಷ್ಟನ್ನು ನೀವು ಟ್ರೈ ಮಾಡಿ, ನಿಮ್ಮ ಚಾನಲ್ ಒಂದಷ್ಟು ದಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ. ಯಾವುದಾದ್ರೂ ಒಂದು ವೀಡಿಯೋ ವೈರಲ್ ತಗೊಳ್ತು ಅಂತಂದರೆ ನಿಮ್ಮ ಒಂದು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಏನಿದೆ ಅದು ಬೇಗ ಕಂಪ್ಲೀಟ್ ಆಗುತ್ತೆ. ಇದು ನನ್ನ ಕಡೆಯಿಂದ ಕೆಲವೊಂದಷ್ಟು ಟಿಪ್ಸು ನೀವು ಯೂಟ್ಯೂಬಲ್ಲಿ ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ, ಆಯಿತಾ? ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದು ಹೆಂಗೆ ಅದನ್ನು ವೀಡಿಯೋ ಮಾಡಿದ್ದೀನಿ, ಚಾನಲಲ್ಲಿದೆ, ಈಗ ಸ್ಕ್ರೀನ್ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ. ವೀಡಿಯೋ ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Love you.